ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಮಂಡ್ಯ ಮತ್ತು ಸಿರಾ ಎಸ್‌ಎಚ್–84 ರಾಜ್ಯ ಹೆದ್ದಾರಿಯ ರಸ್ತೆ ಮುಚ್ಚಿ ಒತ್ತುವರಿ ಮಾಡಿಕೊಂಡು ಸಂಚಾರಕ್ಕೆ ತೊಂದರೆ ಕೊಡುತ್ತಿರುವುದನ್ನು ಖಂಡಿಸಿ ಹಲ್ಲೆಗೆರೆ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಹಲ್ಲೆಗೆರೆ ಗ್ರಾಮದ ಹೆದ್ದಾರಿಗಿಳಿದ ಗ್ರಾಮಸ್ಥರು ಜಿಲ್ಲಾಡಳಿತ, ಸರ್ಕಾರ, ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ರಾಜ್ಯ ಹೆದ್ದಾರಿಯು ಗ್ರಾಮದಲ್ಲಿ ಹಾದು ಹೋಗಿದೆ. ಗ್ರಾಮದ ಹೃದಯಭಾಗದಲ್ಲಿರುವ ಈ ರಸ್ತೆಯ ಸ್ಥಳವನ್ನು ಕೆಲವು ಜನರು ವಿನಾಕಾರಣ ಒತ್ತುವರಿ ಮಾಡಿಕೊಂಡು ಸಂಚಾರಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಆರೋಪಿಸಿದ ಮುಖಂಡರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ದಿನನಿತ್ಯ ಶಾಲಾ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳು, ಉದ್ಯೋಗಸ್ಥರು ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದೆ ಎಂದು ಕಿಡಿಕಾರಿದರು.
ಇಲ್ಲ ಇಲ್ಲ, ಎಲ್ಲ
ಮಾಡ್ತಾರೆ ಗಟ್ಟಿಯಾಗಿರೋರ್ಗೆ ಎದುರ್ಕೊಂಡು ಅಲ್ಲೇ ಬಿಟ್ಬಿಟ್ಟು ಹೋಗ್ತಾರೆ.
ಕೇಸ್ ನಡೀತದೆ.
ಬಾಮವ ಟಿವಿ ಬರ್ತೀನಿ.
ಏನಂದ್ರು ಬಿಡದೆ ಅವರು ಎಲ್ಲಾನು ಕಿತ್ತಾಕಿದ್ರು ಅಧಿಕಾರಿಗಳು. ಹತ್ತಿನ ಮಾಡ್ಕೊಬನ್ರಿ ಅಂತಂತಂದ್ರು ಯಾವುದಕ್ಕೂ ಇದು ಮಾಡಿದ್ರೆ ಇವತ್ತು ನೆಟ್ಟ ನಿಂತ್ಕೊತಾನೆ ಅವನು. ಮಾನ ಮರ್ಯಾದೆ ಇದೆಯಾ ಅವ್ರಿಗೆ? ಎಲ್ಲ ದುಡ್ಡು ತಿನ್ಕೊಂಡು, ಎಲ್ಲ ಬರೀ ದುಡ್ಡು ತಿಂದಿರೋರೆ ಅಧಿಕಾರಿಗಳು, ದುಡ್ಡು ಹಾಕಿರೋದೇ ಇಲ್ಲ.
ಬನ್ರಿ, ನೀವ್ ಹೇಳ್ರಿ ನಿಮ್ ಪ್ರಾಬ್ಲಮ್ ಹೇಳ್ರಿ.
ಬಡ ರೈತರನ್ನ ಇವರು ಸೂರೆಗೊಳಿಸ್ತವ್ರು. ಅಲ್ಲಲ್ಲ, ಎಲ್ಲ ಈಗ ಅಂಗಡಿಯವರೆಲ್ಲರೂ ಒಕ್ಕಲು ಇದ್ದಾರೆ. ಅವ್ರು ಏನ್ ಮಾಡ್ತಾರೆ ಸ್ವಾಮಿ? ಎಲ್ಲ ಸೇವಿಂಗ್ಸ್ ಹಾಕ್ತವ್ರು, ಮತ್ತೆ ವ್ಯಾಪಾರಸ್ಥರು, ಹೋಟೆಲವರು, ಕ್ಯಾಂಟೀನ್ ಮಾಡೋರು, ಬೋಂಡ ಹಾಕೊಂಡು ಇದು ಮಾಡೋರು, ಅಂಗಡಿ ಪೆಟ್ಟಿ ಅಂಗಡಿಯವರು, ನೀವೇ ಹೇಳ್ತವ್ರಿ ಐರನ್ ಅಂಗಡಿಯವರು.
ಈಗ ನಿಮ್ಮ ಆಗ್ರಹ ಏನು ಸರ್?
ಮ್ಯಾಟ್ರ್ ಏನೂ ಇಲ್ಲ, ಕ್ಲೀನಾಗಿ ಒಕ್ಕಟ್ಟಿಂದ ರೋಡ್ ಮಾಡ್ಕೊಂಡ್ಬಂದು ರೋಡ್ ಮಾಡಿದ್ರೆ ಒಳ್ಳೇದು. ಇಲ್ವೇ ಈ ರೋಡೇ ಬೇಕಾಗಿಲ್ಲ, ಹೋಗ್ಲಿ ಬೇರೆ ಬೇರೆ ರೋಡೇ ಬೇಡ ಇಲ್ಲಿ.
ತಿರ್ಗಾಡ್ತಾ ಇದ್ದಾರೆ. 4ನೇ ಸರ್ವೆ ನಂಬರ್ ಅಕ್ವೈರ್ ಮಾಡ್ಕೊಂಡಿಲ್ಲ, ಇರೋದು 9ನೇ ಸರ್ವೆ ನಂಬರಲ್ಲಿ ಅಕ್ವೈರ್ ಆಗಿರೋದು, ರೋಡ್ ಇರೋದಿಲ್ಲ. ಅದನ್ನ ಈ ರಾಜಕೀಯ ಮಾಡ್ಕೊಂಡು 12 ವರ್ಷದಿಂದ ಹಲ್ಲೆಗೆರೆ ಜನ ಧೂಳು ಕುಡಿಸ್ತಾ ಇದ್ದಾರೆ ರಾಜಕೀಯ ಮಾಡ್ಕೊಂಡು. ಇದನ್ನ ಕರೆಕ್ಟಾಗಿ ನ್ಯಾಯವಾಗಿ ಸಿಗುವಂಗೆ, ಜನಕ್ಕೆ, ಹಲ್ಲೆಗೆರೆ ಜನಕ್ಕೆ ನ್ಯಾಯ ಸಿಗುವಂಗೆ ಮಾಡ್ಕೊಳ್ಬೇಕಷ್ಟೇ, ಇನ್ನೇನು ಇಲ್ಲ.
ಪಟೇಲ್ರೆ ಮಾತಾಡ್ರಿ.
ನನ್ನ ಹೆಸರು HP Boregowda ಅಂತ. ಸ್ವಾಮಿ, ಈ ರಸ್ತೆ ನಮ್ಮ ತಾತು ಕಾಲದಿಂದಲೇ ಬಿಟ್ಕೊ ಬಂದಿದ್ದೀವಿ. ರಸ್ತೆ ನಮ್ಮದ ಇದು ಇರೋ ಜಾಗನೇ 9ನೇ ಸರ್ವೆ ನಂಬರ್ಲಿ ಅಕ್ವೈರ್ ಮಾಡ್ಕೊಂಡಿರೋದು, ಪರಿಹಾರ ಕೊಟ್ಟಿರೋದು. 4ನೇ ಸರ್ವೆ ನಂಬರಲ್ಲಿ ರಸ್ತೆ ಹೋಗಿರೋದು. ಆ ರಸ್ತೆನ ತೆರವುಗೊಳಿಸಿ ಪರಿಹಾರ ಕೊಟ್ಟಿರ್ತಕ್ಕೆ ಹೋಗಿ ಅಂತ ನಾವು ಮಾಡಕ್ಕೆ ಹಿಡ್ದು 2010 ನಮ್ಮ ಚಿಕ್ಕಪ್ಪ ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟ್ಗೆ ಹೋದಾಗ ನಮಗೆ ಗೊತ್ತಾಯ್ತು 1994ರಲ್ಲಿ ಗೊತ್ತಾಯ್ತು ಇದನ್ನ ರಸ್ತೆ ನಮ್ದು ಇಲ್ಲಿದೆ ಜಾಗ ಅಂತ. ಅಷ್ಟು ದಿವಸದಿಂದವೇ ಹೋರಾಟ ಕೊಟ್ಟಿದ್ದೀನಿ ನಾನು. ಜಮೀನು ಕೂಡ 9 ಗುಂಟೆ ಮಾರ್ಕೊಂಡು ಹೋರಾಟ ಕೊಟ್ಟಿದ್ದೀನಿ ಇಲ್ಲಿವರೆಗಂಟುವೆ. ಈಗ ಹೋರಾಟ ಕೊಟ್ಟು ಎಲ್ಲ ಮುಗಿದ್ರು ಇನ್ನೂ ಇವರು ರಸ್ತೆ ಬಂದಿಲ್ಲ. ನಾನು ಗುಂಡಿ ತೆಗ್ದಿದ್ದೀನಿ, ನನ್ನ ಸರ್ವೆ ನಂಬರ್ ನನ್ಗೆ 5 ಗುಂಟೆ ರಸ್ತೆ ಜಾಗ ಬರಬೇಕು. ಇದು ಇನ್ನೂ ರಸ್ತೆ ಮಾಡ್ತಾ ಇಲ್ಲ ಇವರು. ಮಾಡದೆ ಹೋದ್ರೆ ನಾನು ಗುಂಡಿಯ ತೆಗೆದ್ಬಿಟ್ಟು ಹೆಂಗಸರು ಬಗ್ಸರು ಎಲ್ಲ ಬಂದು ರಸ್ತೆ ಕೂತ್ಕೋತಾರೆ. ಇಲ್ಲಿವರೆಗೆ ಗಂಟೆ ಎಲ್ಲ ತೋರಿಸಿ ಸಾಕಾಗೋಗಿದೆ ಇಲ್ಲಿವರೆಗೆ ಗಂಟ. ಇದನ್ನ ಅಲ್ಲೇ ಜನ ನೆಮ್ಮದಿಯಿಂದ ಯಾವುದನ್ನು ಮಾಡಬಾರ್ದು ಮಾಡಬಾರ್ದು ಅಂತ ಇಲ್ಲಿ ಗಂಟ ಇದ್ರು, ನಿಮೇಲಂತೂ ಬಿಡೋದಿಲ್ಲ ಇದನ್ನ ಯಾವುದೇ ಕಾರಣದಾಗಿರಿ.
ಅಧಿಕಾರಿಗಳು ಏನ್ ಹೇಳ್ತಾರೆ?
ಅಧಿಕಾರಿಗಳು ಎಲ್ಲ ಕಂಡ್ರೆ ಒಬ್ರು ನೆಟ್ಟಿನಾರು ಬರ್ತಾ ಇಲ್ಲ ಇಲ್ಲಿ. ಯಾರು ಹೇಳಿದ್ರು ಹೇಳಿ, AC DC ಎಲ್ಲ ಹೇಳಿದ್ರು, ಇದು PW ಬರ್ತದೆ, ಹೋಗಿ ಹೊಡೀರಿ ನೀವು, ನಾವು ಪೊಲೀಸ್ ತಗೋತೀವಿ, ನಾವು ಪೊಲೀಸ್ ಕೊಡ್ತೀವಿ ಅಂತ ಎಲ್ಲ ಹೇಳಿದ್ರು ಬರ್ತಾನೆ ಇಲ್ಲ ಇವರು. ಅದಕ್ಕೆ ಈಗ ನಾವು ಮೇಲ್ಮಟ್ಟಕ್ಕೆ ಈಗ ನೋಡ್ತಾರೆ, ಇವತ್ತು ನಾಳೆ ಎಲ್ಲನೂ ಗುಂಡಿ ಹಾಕ್ಬಿಟ್ಟು ತೀರಾ ಕೂತ್ಕೊ ಇದು ಮಾಡ್ತಾರೆ.
ಇಲ್ಲಿಗೆ ಬಂದ್ಬಿಡಿ ಬಿಡಿ,
ಅಲ್ಲಿವರೆಗೆ ಗಂಟೆ ಏನು ಮಾಡೋಕ್ಕಾಯ್ತಲ್ಲ ಇದನ್ನ.
ಪತ್ರಿಕಾ ಸ್ನೇಹಿತರೆ, ಇವತ್ತು ಹಲ್ಲೆಗೆರೆ ಗ್ರಾಮದಲ್ಲಿ ಜಿಲ್ಲಾ ಕಾರ್ಯಪಾಲಕ ಅಭಿಯಂತರರು, ಪೊಲೀಸ್ ಇಲಾಖೆ 2 ಮತ್ತು ಗ್ರಾಮ ಪಂಚಾಯತಿ 3 ಸೇರಿ ನಾವು ಇಲ್ಲೊಂದು ಅಕ್ರಮ ಕಟ್ಟಡ ತೆರವು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಒಂದು ಮಾತುಕತೆ ಮಾಡಿ ತೆರವಿಗೆ ನಾವೆಲ್ಲ ಮುಂದಾಗಿ ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಮಾಡಬೇಕಾದಂಥ ಸ್ಥಳನ ಬಿಟ್ಟು ಅಕ್ರಮವಾಗಿ ಕಟ್ಟಡ ಇರ್ತಕ್ಕಂಥದ್ದನ್ನ ತೆರವು ಮಾಡೋ ಜಾಗನ ಬಿಟ್ಟು ಇನ್ನು ಬೇರೆ ಸಣ್ಣ ಪುಟ್ಟ ಅಂಗಡಿಗಳು, ಚಿಲ್ಲರೆ ಅಂಗಡಿಗಳ ತೆರವಿಗೆ ಮುಂದಾದ್ರು. ಆ ಸಂದರ್ಭದಲ್ಲಿ ನಾವು ಗ್ರಾಮ ಪಂಚಾಯತಿ ಎಲ್ಲ 19 ಜನ ಸದಸ್ಯರುಗಳು ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ನಾವು, ಇಲ್ಲ ಹಂಗಾಗಲ್ಲ, ಮೊದಲು ನೀವು ಈ ಕಡೆ ಹಾಲಿನ ಡೈರಿ ಕಡೆಯಿಂದ ಮಾಡ್ಕೊ ಬನ್ನಿ, ಅಲ್ಲಿ ರಸ್ತೆಗೆ ಡ್ಯಾಮೇಜ್ ಆಗಿದೆ, ಅಲ್ಲಿ ಓಡಾಡೋಕ್ಕೆ ಸಾರ್ವಜನಿಕರು ತೊಂದರೆ ಆಗ್ತಾ ಇದೆ, ಶಾಲಾ ಮಕ್ಕಳುಗಳಿಗೆ ಆಸ್ಪತ್ರೆಗೆ ಬರೋರಿಗೆಲ್ಲ ತೊಂದರೆ ಆಗ್ತಾ ಇದೆ, ಅದನ್ನ ಮಾಡಿ ಅಂದ್ರೆ ನಮ್ಮ ಸದಸ್ಯರುಗಳ ಮಾತನ್ನ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾತನ್ನ ಯಾರನ್ನೂ ಲೆಕ್ಕಕ್ಕೆ ತಗದೇನೆ ಏಕಾಏಕಿ ಬಂದು ಅಲ್ಲಿ ತೋರಿಸ್ಬಿಟ್ಟು ತಿರ್ಗಿ ವಾಪಸ್ಸು ಹೊರಟೋದ್ರು. ಹಾಗಾಗಿ ಇಲ್ಲಿ ಈ ಮಳೆ ಇದ್ರೊಳಗೆ ಅಕ್ರಮ ಈಗ ಏನು ಕೆಲವು ಕಟ್ಟಡಗಳನ್ನ ನೆಲಸಮ ಮಾಡಿ ರಸ್ತೆ ಮಾಡ್ತಕ್ಕಂಥ ಕೆಲಸದಲ್ಲಿ ಜಿಲ್ಲಾಡಳಿತ ಮುಂದಾಗ್ತಾ ಇಲ್ಲ. ಇಲ್ಲಿ ಯಾರ್ದೋ ಒಂದು ತೇಜಾವಧೆಯಿಂದ ಅಥವಾ ಯಾರನ್ನು ಮೆಚ್ಚಿಸ್ಕೊಳ್ತಕ್ಕಂಥದ್ದಕ್ಕೆ ಇವ್ರು ಮುಂದಾಗಿದ್ದಾರೆ ನಮ್ಗೆ ಅಧಿಕಾರಿಗಳು ಗೊತ್ತಿಲ್ಲ. ನಮಗೆ ಇಲ್ಲಿ 19 ಜನ ಸದಸ್ಯರುಗಳು ಯಾವುದೇ ಪಾರ್ಟಿ ಪರ ಅಲ್ಲ. ನಾವು ಹಲ್ಲೆಗೆರೆ ಏನು SH 84 ರಸ್ತೆ ಇದೆ, ಇದರ ಅಭಿವೃದ್ಧಿ ಆಗಬೇಕು ನಮ್ಮ ಪರಿಮಿತಿನಲ್ಲಿ. ಅದಕ್ಕೆ ಏನು ಬೇಕು ನೀವು ಸಹಕಾರ ಕೊಡ್ತೀವಿ ಅಂದ್ರೂ ಕೂಡ ಇಲ್ಲಿ ಜಿಲ್ಲಾ ಕಾರ್ಯಪಾಲಕ ಅಭಿಯಂತರಾಗಲಿ ಅಥವಾ AW ಆಗಲಿ, ಪೊಲೀಸ್ ಇಲಾಖೆಯವರಾಗಲಿ ನಮ್ಮ ಯಾರ ಮಾತಿಗೂ ಒಂದು ಗೌರವ ಕೊಡೋದ್ ರೀತಿಯಲ್ಲಿ ಇಲ್ಲ, ನಾವು ಮಾಡಿದ್ರೆ ಇಲ್ಲಿ ಮಾಡ್ತೀವಿ, ಕೆಳಗೆ ಮಾಡೋದಿಲ್ಲ, ನಾವು ಆಮೇಲೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಅಲ್ಲಿ ಹೋಗಿ ಬಸ್ಸು ಹಿಂಗೆಲ್ಲ ಇದೆ. ಈಗ ಉದಾಹರಣೆಗೆ ಅವ್ರು ಗುರ್ತು ಮಾಡಿರೋ ಪ್ರಕಾರನೇ ಸುಮಾರು ಏಕ ಅಕ್ರಮ ಬಿಲ್ಡಿಂಗ್ಗಳು ಅಲ್ಲಿಂದ ಇಲ್ಲಿವರೆಗೂ ಬರ್ತವೆ. ಅಲ್ಲಿ ನೋಡಿದ್ರೆ JCB ನಿಂತಿರುತ್ತೆ, ಒಂದು ಸ್ಕೂಟರ್ ಕೂಡ ಹೋಗಕ್ಕಾಗಲ್ಲ. ಇಷ್ಟು ರಸ್ತೆ ಹದಗೆಟ್ಟಾಗಿದೆ. ಇದು ಜಿಲ್ಲಾಡಳಿತ ಕಣ್ಮುಚ್ಕ ಕೂತಿದ್ದೋ ಹೆಂಗು ಅಂತ ನಮಗೆ ಗೊತ್ತಿಲ್ಲ. ದಯಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತೆ ಸರ್ಕಾರ ಕೂಡಲೇ ಕಣ್ ತೆರೆದು ನಾವು ದಯಮಾಡಿ ಈ ಸಮಯದಲ್ಲಿ ತಮ್ಮನ್ನು ಬಂದು ಭೇಟಿ ಮಾಡೋದಕ್ಕೆ ತಮ್ಮ ಅಧಿಕಾರಿಗಳಲ್ಲಿ ನಾವು ಕ್ಷಮೆ ಕೇಳ್ತೀವಿ. ನಮ್ಮೆಲ್ಲ ಸದಸ್ಯರು ಮಾಧ್ಯಮದ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀವಿ. ದಯಮಾಡಿ ಕೂಡಲೇ ಈ ಹಲ್ಲೆಗೆರೆದಲ್ಲಿ ಏನು ಸಾರ್ವಜನಿಕ ರಸ್ತೆಗೆ ಅದು ಸ್ಟೇಟ್ ಹೈವೇಗೆ ಅಡಚಣೆ ಆಗಿದೆ. ಮುಂದೆ ಏನು ಈಗ ಕೌಡ್ಲೆ, ಕುಣಗಲ್ಲು, ಅಮೃತೂರು, ತುಮಕೂರಿಗೆ ಹೋಗ್ತಕ್ಕಂಥ ಈ ಸಿರಾ ನಂಜನಗೂಡು ರಸ್ತೆ 84 ಏನು ಈ ಅಧ್ವಾನ ಆಗಿದೆ, ಇದನ್ನು ಸರಿಪಡಿಸಲೇಬೇಕು. ಸರಿಪಡಿಸ್ತಿಲ್ಲ ಅಂದರೆ ಹಲ್ಲೆಗೆರೆದಲ್ಲೇ ನಾವು ಸಾಮೂಹಿಕವಾಗಿ ಧರಣಿ ಮಾಡಿ ಕುತ್ಕೋತೀವಿ. ಯಾವುದು ಕೂಡ ನಾವು ಮುಂದೆ ಸಂಪರ್ಕ ಬಸ್ಗಳಾಗಲಿ ಯಾವುದು ಓಡಾಡೋಕ್ಕೆ ಅವಕಾಶನೇ ಕೊಡದಂಗೆ ನಾವು ಇಲ್ಲೇ ಕೂಡ ಧರಣಿ ಕೂತ್ಕೊತಕ್ಕಂಥ ತೀರ್ಮಾನ ತಗೋತೀವಿ. ಅದು ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತು ಈ ಕೂಡಲೇ ಈ ರಸ್ತೆ ಕಾಮಗಾರಿನ ಪ್ರಾರಂಭ ಮಾಡಬೇಕು. ಅಕ್ರಮವಾಗಿ ಯಾರು ಕಟ್ಟಡ ಕಟ್ಕೊಂಡಿದ್ದಾರೆ ಅದನ್ನೆಲ್ಲ ನೆಲಸಮಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಬೇಕು ಅಂತೇಳಿ ನಾನು ತಮ್ಮೆಲ್ಲ ಎಲ್ಲ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೇನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.